Hi friends, Nisarga dairy farm today Shivamogga. ನೋಡಿ, ಇದು ದಾವಣಗೆರೆಗೆ ಹೋಗ್ತಾ ಇರೋದು ಹಸು. ದಾವಣಗೆರೆಯವರು ಮೂರು ಹಸು ಒಂದೇ ಟೈಮ್ ಅಟ್ ಎ ಟೈಮಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಎರಡು ಕರ ಹಾಕಿದೆ, ಹೆಣ್ಕರ. ಇದನ್ನು ಸಹ ಹೆಣ್ಕರ, ಒಳ್ಳೆ ಬ್ರೀಡ್ ಕರನ ಹಾಕಿದೆ.
खींच लेगी, खींच लेगी तेरे।
ಪೆನ್ನಿ ಮೇಕರ್ ಅದ್ಭುತವಾಗಿ ನೂರದಲ್ಲಿ ಒಂದು ಹಸುಗಳು ಇದನ್ನ ಸೆಮೆನಲ್ಲಿ ಇರೋದು. ನೋಡಿ ಯಾವ ಥರ ಇದೆ ದೊಡ್ಡ ರಾಸು ಎ ಬಿ ಎಸ್ ಅಲ್ಲಿ.
गोबर करने दे।
ದಾವಣಗೆರೆಯ ಕುಮಾರ್ ಕುಮಾರ್ ಅವರು ಫಾರ್ಮಿಗೆ ಹೋಗ್ತಾ ಇದೆ ಇದು.
चल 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 जाने।
ಸೂಪರ್ ಆಗಿದೆ ಬ್ರೀಡು.
ಮತ್ತೆ जोर से बोलो ಮೇಡಮ್, सुनने आता नहीं वो।
ಹ್ಮ್
खोल दे खोल दे जल्दी उस्ताद ओए।
Nisarga dairy farm ವತಿಯಿಂದ
लगी लगी लक्ष्मी खोल दे खोल दे जल्दी।
ದಾವಣಗೆರೆ ಜಿಲ್ಲೆಗೆ ಹೋಗ್ತಾ ಇದೆ.
उधर दी उधर दी उधर दी उधर दी उधर दी उथों
ಸೂಪರ್ ಹಸು ನೋಡಿ, ಅದು ಕರ ಪೆನ್ನಿ ಮೇಕರ್
ये ले लो तुम,
ये ले ठीक पीछे से
इधर इधर।
मार मार।
ನೋಡಿ, ವಾವ್ ಸೂಪರ್. ನೋಡಿ ತಾಯಿ ಮಗಳು, ಒಳ್ಳೆ breed, super breed.
ये तो रोटी ला।
Congratulation Kumar ಅವರೇ. Nisarga dairy farm ನಿಮ್ಮ ನಿಮಗೆ ಹಸು ಹೋಗ್ತಾ ಇದೆ, ಮೂರು ಹಸುನು. ನೆಕ್ಸ್ಟು ಗಿರ್ಲ್ಯಾಂಡೂ ಹೆಣ್ಣು ಹೆಣ್ಕರು ಹಾಕಲಿ ಅಂತ ಆಶಿಸ್ತೀವಿ ಎಲ್ಲರೂ ನಾವು Nisarga dairy farm ಅವರು. ಕಂಗ್ರ ಕಂಗ್ರ್ಯಾಚುಲೇಷನ್ ಕುಮಾರ. ಕರುಣ, ಆರಾಮಾಗಿ ಸ್ಲೋ ಆಗಿ ತಗೊಂಡು ಹೋಗು, ಕರ ನೋಡ್ತಾ ಇರು. ಹಾಂ ಓಕೆ, ಹಾಂ ನಾ ಬರ್ತೀನಿ, ಒಂದು ನಿಮಿಷ ಇರು.